ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ರಸ್ತೆಯಾದ ಬಾನು ಮಾರ್ಕೆಟ್ನಿಂದ ದೂದ್ ನಾನಾ ದರ್ಗಾದವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಲು ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಇಂದು ದೂದ್ ನಾನಾ ದರ್ಗಾ ಹತ್ತಿರ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷರು, ಸದಸ್ಯರು ಮತ್ತು ದೂದ್ ನಾನಾ ದರ್ಗಾ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಮುಖಂಡರು ಇದ್ದರು. Bureau reporter Veeranna Hadpad, Prajapower T V, Lakshmeshwar.
ವಿಶೇಷ ಅನುದಾನ ಎರಡು ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿ ಇವತ್ತಿನ ದಿನ ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಪುರಸಭೆಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಅದರ ಜೊತೆಯಲ್ಲಿ ನಮ್ಮೆಲ್ಲ ಕಮಿಟಿಯ, ನಮ್ಮ ದರ್ಗಾ ಕಮಿಟಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೂ, ಅಂಜುಮನ್ ಕಮಿಟಿಯ ಎಲ್ಲ ಸದಸ್ಯರುಗಳಿಗೂ ಮತ್ತು ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಲಕ್ಷ್ಮೇಶ್ವರ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ಈ ಮಾರ್ಕೆಟಿನ ಎಲ್ಲ ಏನು ಅಂಗಡಿಗಳಿದಾವೆ ಅವರಿಗೂ ಮತ್ತು ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಈ ಸಂಬಂಧಪಟ್ಟಂತ ಏರಿಯಾದ ಎಲ್ಲ ಪ್ರಮುಖರಿಗೂ ಸಹಿತ ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವಾಗ ಬಹಳ ವರ್ಷದ ಬೇಡಿಕೆ, ಇವತ್ತು ಎಷ್ಟರ ಮಟ್ಟಿಗೆ ಬೇಡಿಕೆ ಅಂದ್ರೆ ಬಹುಶಃ ಒಂದ್ ಇಪ್ಪತ್ತು ವರ್ಷದಿಂದ ಆಗಿರ್ಬೇಕು, ಇಲ್ಲಿಂದ ಸಿಗ್ಲಿ ನಾಕದವರೆಗೂ ರಸ್ತೆ ಆಗ್ಬೇಕನ್ನೋದು ಒಂದು ಪ್ರಮುಖವಾದ ಬೇಡಿಕೆಯಲ್ಲಿ ಒಂದು ಅರ್ಧದ ಅರ್ಧ ರಸ್ತೆಯನ್ನ ನಾ ಬರೋಕ್ಕಿಂತ ಮುಂಚೆ ಪಾದಗಟ್ಟಿವರೆಗೂ ಆಗಿರುವುದು. ತದನಂತರ ನಾವು ಬಂದ ಮೇಲೆ ಪಾದಗಟ್ಟಿ ಪಾದಗಟ್ಟಿ ನಂತರ ಮೊನ್ನೆ ದಿನ ಒಂದು ತಿಂಗಳದಿಂದ ಆ ಏನು ನಮ್ಮ ಹನುಮನ್ ದೇವರ ಆಂಜನೇಯ ದೇವಸ್ಥಾನದಿಂದ ಬ್ರಹ್ಮದೇವ್ ಸರ್ಕಲ್ನವರೆಗೂ ಮತ್ತು ಇವತ್ತು ಈ ಒಂದು ದರ್ಗಾದವರೆಗೂ, ದರ್ಗಾ ದಾಟಿನೂ ಸಹಿತ ಹೋಗುತ್ತೆ, ಅಲ್ಲಿವರೆಗೂ ಸಹಿತ ರಸ್ತೆ ಅಭಿವೃದ್ಧಿ ಮಾಡ್ಬೇಕಾಗಿರುವಂತದ್ದು. ವಿಶೇಷವಾಗಿ ಇಲ್ಲಿ ಬರುವಂತ ಎಲ್ಲಾ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಒಂದು ನಿಟ್ಟಿನೊಳಗ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಅವಶ್ಯಕತೆ ಇರುವಂತ ಒಂದು ರಸ್ತೆ, ಅದರ ಜೊತೆಯಲ್ಲಿ ತಮ್ಮೆಲ್ಲರ ತಮ್ಮೆಲ್ಲರಿಗೂ.